ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪೌರನೀತಿ 7ನೇ ತರಗತಿ ಸಮಾಜ ಪೌರನೀತಿ ಪಾಠ 9 ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಪರಿಭಾಷೆಗಳ ಪರಿಚಯ. ಮೊದಲನೇದಾಗಿ ಶಾಸಕಾಂಗದ ಪ್ರಶ್ನೆ ಉತ್ತರಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಶಾಸಕಾಂಗದ ಮೂಲ ಪದ ಯಾವುದು? ಫ್ರೆಂಚ್ ಭಾಷೆಯು ಫಾರ್ಲರ್ ಮತ್ತು ಲ್ಯಾಟಿನ್ ಭಾಷೆಯ ಪಾರ್ಲಿಮೆಂಟಮ್ ಎಂಬುದು ಶಾಸಕಾಂಗದ ಮೂಲ ಪದವಾಗಿದೆ. ಶಾಸಕಾಂಗ ಎಂದರೇನು? ಒಂದು ರಾಷ್ಟ್ರದ ಕಾನೂನುಗಳನ್ನು ರೂಪಿಸುವ ಕಾರ್ಖಾನೆಯೇ ಶಾಸಕಾಂಗ. ಏಕಸದನ ಶಾಸಕಾಂಗ ಎಂದರೇನು? ಶಾಸಕಾಂಗವೊಂದು ಏಕೈಕ ಸದನವನ್ನು ಹೊಂದಿರುವುದೇ ಏಕಸದನ ಶಾಸಕಾಂಗ. ದ್ವಿಸದನ ಶಾಸಕಾಂಗ ಎಂದರೇನು? ಶಾಸಕಾಂಗವೊಂದು ಎರಡು ಸದನಗಳನ್ನು ಹೊಂದಿರುವುದೇ ದ್ವಿಸದನ ಶಾಸಕಾಂಗ. ಈ ಕಡೆಯನ್ನ ನೀವು ಕಾರ್ಯಾಂಗ ನೋಡ್ಬೋದು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಶಾಸನಗಳನ್ನು ಅನುಷ್ಠಾನಗೊಳಿಸುವ ಅಂಗ ಕಾರ್ಯಾಂಗ. ಆಧುನಿಕ ರಾಜ್ಯಗಳಲ್ಲಿಯೂ ಕಲ್ಯಾಣ ರಾಜ್ಯ ಸ್ಥಾಪನೆ ಗುರಿಯನ್ನು ಹೊಂದಿದೆ. ಇಲ್ಲಿ ಬ್ಲೂ ಪೆನ್ನಲ್ಲಿ ಬರೆದಿದ್ದು ಮಿಸ್ಸಿಂಗು. ಆನುವಂಶಿಕ ವಿಧಾನವು ಡ್ಯಾಶ್ ಇದ್ದಲ್ಲಿ ಏಕವ್ಯಕ್ತಿ ಕಾರ್ಯಾಂಗ. ಇದನ್ನು ನೀಲಿ ಪೆನ್ನಲ್ಲೇ ಬರೆಯಲಾಗಿದೆ. ಮೂಲ ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡುತ್ತಾರೆ. ಭಾರತದ ರಾಷ್ಟ್ರಪತಿಯವರು ಸಂಸದೀಯ ಸಂಸತ್ತಿನ ಚುನಾವಣೆ ಮೂಲಕ ಆಯ್ಕೆ ಮಾಡುತ್ತಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕಾರ್ಯಾಂಗ ಎಂಬ ಪದವು ಯಾವ ಮೂಲ ಪದದಿಂದ ಬಂದಿದೆ? ಕಾರ್ಯಾಂಗ ಎಂಬ ಪದವು ಲ್ಯಾಟಿನ್ ಭಾಷೆಯ ಏಕೇಕ ಎಂಬ ಎಕ್ಸ್ಕ್ಯೋ ಎಂಬ ಮೂಲ ಪದದಿಂದ ಬಂದಿದೆ. ಆಡಳಿತಾತ್ಮಕ ಅಂಗವೆಂದು ಯಾವುದನ್ನು ಕರೆಯಲಾಗಿದೆ? ಕಾರ್ಯಾಂಗವನ್ನು ಆಡಳಿತಾತ್ಮಕ ಅಂಗವೆಂದು ಕರೆಯಲಾಗಿದೆ. ಕಾರ್ಯಾಂಗದ ನೈಜ ಮುಖ್ಯಸ್ಥರು ಯಾರು? ಪ್ರಧಾನಮಂತ್ರಿ ಕಾರ್ಯಾಂಗದ ನೈಜ ಮುಖ್ಯಸ್ಥ. ಈ ಕಡೆ ನೋಡ್ಬೋದು. ಪ್ರತ್ಯೇಕ ಚುನಾವಣೆ ವಿಧಾನ ಎಂದರೇನು? ಮತದಾರರು ನೇರವಾಗಿ ಮತ ಚುನಾವಣೆ ಮಾಡುವ ಪದ್ಧತಿಯನ್ನು ಪ್ರತ್ಯೇಕ ಚುನಾವಣೆ ವಿಧಾನ ಎನ್ನುವರು. ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಕಾರ್ಯಾಂಗದ ಅರ್ಥವನ್ನು ತಿಳಿಸಿ. ಕಾರ್ಯಾಂಗ ನಿರ್ವಹಿಸು ಎಂಬುದು ಕಾರ್ಯಾಂಗದ ಅರ್ಥವಾಗಿದೆ. ಕಾರ್ಯಾಂಗದ ಯಾವುದಾದ್ರು ಎರಡು ಮಹತ್ವ ತಿಳಿಸಿ. ಕಾನೂನನ್ನು ಅನುಷ್ಠಾನಗೊಳಿಸುವುದು, ಕಲ್ಯಾಣ ರಾಜ್ಯದ ಸಂಧಾನ. ಇನ್ನು ಕಾರ್ಯಾಂಗವು ನಿರ್ವಹಿಸುವ 4 ಕಾರ್ಯಗಳನ್ನು ಬರೆಯಿರಿ. ನೈಜ ಕಾರ್ಯಾಂಗ, ಶಾಶ್ವತ ಕಾರ್ಯಾಂಗ, ಸಂಸದೀಯ ಕಾರ್ಯಾಂಗ, ರಾಜಕೀಯ ಕಾರ್ಯಾಂಗ. ಇನ್ನು ನಾವು ಥರ್ಡ್ ಒನ್ ನ್ಯಾಯಾಂಗ ನೋಡ್ಬೋದು. ನ್ಯಾಯಾಂಗ ಪ್ರಶ್ನೆ ಉತ್ತರಗಳು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ನ್ಯಾಯಾಂಗದ ಮೂಲ ಪದ ಲ್ಯಾಟಿನ್ ಭಾಷೆಯ ಜಿಸ್ಟಿಶಿಯೋ. ಹಕ್ಕುಗಳ ರಕ್ಷಕಿ ಎಂದು ನ್ಯಾಯಾಂಗವನ್ನು ಕರೆಯುತ್ತಾರೆ. ನಾವು ಸಂವಿಧಾನದ ಅಡಿಯಲ್ಲಿದ್ದೇವೆ, ಆದರೆ ಸಂವಿಧಾನ ನ್ಯಾಯಾಧೀಶರು ಹೇಳಿದ ಹಾಗೆ ಎಂದು ಹೇಳಿದರು ಚಾರ್ಲ್ಸ್ ಇವೆನ್ಹೋಸ್. ಸುಪ್ರೀಂ ಕೋರ್ಟ್ನ ಈಗಿನ ಮುಖ್ಯ ನ್ಯಾಯಾಧೀಶರು ಧನಂಜಯ್ ವೈ ಚಂದ್ರಚೂಡ.
ಡಾಕ್ಟರ್ ಧನಂಜಯ ವೈ ಚಂದ್ರಚೂಡ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನ್ಯಾಯಾಂಗದ ಎರಡು ಮಹತ್ವವನ್ನು ಪಟ್ಟಿ ಮಾಡಿ. ನ್ಯಾಯಾಂಗದ ಎರಡು ಮಹತ್ವ: ಕಾನೂನನ್ನು ರಕ್ಷಿಸುವುದು, ಹಕ್ಕು ಮತ್ತು ಸ್ವಾತಂತ್ರ್ಯಗಳಿಗೆ ರಕ್ಷಣೆ, ನಾಗರಿಕ ಭದ್ರತೆ ಮತ್ತು ಕಲ್ಯಾಣ, ರಾಜ್ಯದಲ್ಲಿ ಸುವ್ಯವಸ್ಥೆ ಸ್ಥಾಪನೆ. ಆಮೇಲೆ ನ್ಯಾಯಾಂಗದ ಯಾವುದಾದ್ರೂ ಎರಡು ಕಾರ್ಯಗಳನ್ನು ತಿಳಿಸಿ. ಕಾನೂನನ್ನು ಅರ್ಥೈಸುವುದು, ನ್ಯಾಯ ತೀರ್ಮಾನ. ಮೊದಲನೇದಾಗಿ ಪಾಠ ಪೌರನೀತಿ, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಪರಿಭಾಷೆಗಳ ಪರಿಚಯದಲ್ಲಿ ಮೊದಲನೇದಾಗಿ ನಾವು ಶಾಸಕಾಂಗದ ಪಾಠದ ಪ್ರಶ್ನೋತ್ತರಗಳನ್ನು ಬರಿತೀವಿ. ಆಮೇಲೆ ಕಾರ್ಯಾಂಗದ ಬರಿತೀವಿ. ಇದೊಂದು ಕಾರ್ಯಾಂಗ. ಇಲ್ಲಿವರೆಗೂ ಕಾರ್ಯಾಂಗದ ಪಾಠದ ಪ್ರಶ್ನೆಗೊತ್ತರು. ಇನ್ನು ನಾವು ನ್ಯಾಯಾಂಗ ಬರಿತೀವಿ. ಇವು ನ್ಯಾಯಾಂಗದ ಒಂದು ಪಾಠದ ಪ್ರಶ್ನೋತ್ತರಗಳು. ನಿಮಗೂ ಕೂಡ ಇವತ್ತಿನ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.